ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ರಂತ ಭಾವಿಸ್ತಾ ಇವತ್ತು ನೈಟಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಇವಾಗ ಬಂದು 7:30 ಆಗಿದೆ. ಇವತ್ತು ಸ್ಯಾಟರ್ಡೆ ಆಗಿದ್ರಿಂದ ನಮ್ಮ ದೀಕ್ಷಾ ಮಧ್ಯಾಹ್ನಕ್ಕೇ ಟ್ಯೂಷನ್ ಮುಗಿಸ್ಕೊಂಡು ಬಂದು ಇವಾಗ ನಮ್ಮ ಮನೆಯವರು ಕೂಡ ಮನೇಲಿದ್ದರು. ಹಾಗಾಗಿ ಇವತ್ತು ಲೈಟಾಗಿ ಏನಾರು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಪ್ರೋಟೀನ್ ಇರುವಂಥ ಇವತ್ತು ಎಗ್ ದೋಸೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಸಿಸ್ಟಮಲ್ಲಿ ವರ್ಕ್ ಮಾಡ್ತಾರೆ. ನಮ್ಮ ದೀಕ್ಷಾ TV ನೋಡ್ಕೊಂಡು ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ಹಾಗಾಗಿ ಇವತ್ತು ಲೈಟಾಗಿ ಏನಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಲೈಟಾಗಿ ಏನಕ್ಕಪ್ಪ ಅಂದರೆ, ನಮ್ಮ ಮನೆಯವರು 5:30ರಲ್ಲಿ ಬಂದು ಊಟ ಮಾಡಿದರು. ಮಧ್ಯಾಹ್ನ ಊಟ ಮಾಡಿರಲಿಲ್ಲ ಅವರು. ಹಾಗಾಗಿ ನಾನು ಇವಾಗ ಲೈಟಾಗಿ ಊಟ ಕೊಡೋಣ ಅಂದ್ಬಿಟ್ಟು ನಾನು ಇದನ್ನು ಪ್ರೋಟೀನ್ ಭರಿತವಾದ ದೋಸೆನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಾತ್ರ. ತುಂಬಾ ಸಿಂಪಲ್ಲು, ಯಾರು ಬೇಕಾದ್ರೂ ಇಷ್ಟಪಟ್ಟು ಮಾಡುವಂಥ ಇದು ಒಂದು ಬ್ರೇಕ್ಫಾಸ್ಟ್ ಅನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾನು ಇವತ್ತು ಸ್ಯಾಟರ್ಡೆ ಇರೋದ್ರಿಂದ ನಾನ್ ವೆಜ್ ಏನು ಮುಟ್ಟಲ್ಲ. ಹಾಗಾಗಿ ನಾನು ದೀಕ್ಷಾ ಮತ್ತು ಅವ್ರ ಪಪ್ಪನಿಗೆ ಮಾತ್ರ ಮಾಡಿಕೊಡ್ತಾಯಿದ್ದೀನಿ. ನಾನು ಲೈಟಾಗಿ ಏನಾದರೂ ಮಾಡ್ಕೋಬೇಕು, ಆಮೇಲೆ ಅವ್ರು ಫಸ್ಟ್ ಮಾಡ್ಕೊಬಿಡೋಣ. ಇವಾಗ ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ತುಂಬಾ ಬೇಗ ಆಗುತ್ತೆ. ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಬೇಗನೆ ಆಗೋಗುತ್ತೆ. ಹಾಗಾಗಿ ನಾನು ಇದನ್ನು ಲೈಟಾಗಿ ನಮ್ಮ ದೀಕ್ಷನ್ಗೆ ಮಾಡಿಕೊಡ್ತಾಯಿದ್ದೀನಿ. ನೋಡಿ, ಕಣ್ಣೂರಿ ಬರ್ತಾಯಿತ್ತು. ಹಾಗಾಗಿ ನಾನು ಸ್ವಲ್ಪ ಎಕ್ಸಿಟ್ ಫ್ಯಾನ್ ಹಾಕ್ತೆ. ಎಕ್ಸಿಟ್ ಫ್ಯಾನ್ ಹಾಕ್ಬಿಟ್ರೆ ಕಣ್ಣೂರಿ ಏನು ಬರಲ್ಲ. ಹಾಗಾಗಿ ನಾನು ಎಕ್ಸಿಟ್ ಫ್ಯಾನ್ ಹಾಕ್ಕೊಂಡು ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಆಲ್ಮೋಸ್ಟ್ ಇವಾಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಏನಿಲ್ಲ, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಈರುಳ್ಳಿ ತೊಗೊಂಡು ಸಣ್ಣ ಸಣ್ಣದಾಗಿ ಹೆಚ್ಚಿ ಇಟ್ಕೋತಾ ಇದ್ದೀನಿ. ಇವಾಗ 2 ಮೊಟ್ಟೆನೂ ಕೂಡ ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೀನಿ, ನಮ್ಮ ದೀಕ್ಷನ್ಗೊಂದು ಮತ್ತು ಅವ್ರ ಪಪ್ಪನಿಗೊಂದು. ಇವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು 4 ಮೊಟ್ಟೆನ ನಾನು ಹಾಕೋತಾ ಇದ್ದೀನಿ. ನಮ್ಮನೇಲಿ ನಮ್ಮ ದೀಕ್ಷನ್ಗಾಗಲಿ ಅವ್ರ ಪಪ್ಪನಿಗಾಗಲಿ ಮೊಟ್ಟೆ ಅಂದರೆ ತುಂಬ ಇಷ್ಟ. ದಿನ ಮಾಡಿಕೊಟ್ರು ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ದಿನ ಏನು ಮಾಡಲ್ಲ, ಒಂದು ದಿನ ತಪ್ಪಿ ಮಾಡಿಕೊಡೋದು ಅವ್ರಿಗಷ್ಟೇ. ಇವಾಗ ನಾನು 4 ಮೊಟ್ಟೆನ ಹಾಕೋತಾ ಇದ್ದೀನಿ. ನಮ್ಮ ದೀಕ್ಷನ್ಗೆ 2 ಎಗ್ ದೋಸೆ ಮತ್ತು ನಮ್ಮ ಮನೆಯವ್ರಿಗೆ 2 ಎಗ್ ದೋಸೆ ಹಾಕ್ಕೊಡ್ತಿರೋದಷ್ಟೇ, ಲೈಟಾಗಿರಲಿ ಅಂತ. ಮತ್ತು ರಾತ್ರಿ ಮಲಗಬೇಕಾದ್ರೆ ಇಬ್ರಿಗೂ ಒಂದೊಂದು ಲೋಟ ಹಾಲು ಕೊಡ್ತೀನಿ. ಹಾಗಾಗಿ ಇವಾಗ ಲೈಟಾಗೆ ಕೊಡ್ತಾಯಿದ್ದೀನಿ. ಏಕೆಂದರೆ ಮೊಟ್ಟೆಲೇ ತುಂಬಾ ಪ್ರೋಟೀನ್ ಇರುತ್ತೆ. ಹಾಗಾಗಿ ಯಾವಾಗಲೂ ಅಷ್ಟೇ ರಾತ್ರಿ ಸ್ವಲ್ಪ ಲೈಟಾಗೇ ಇರಬೇಕು ಊಟ. ಇವಾಗ ನೋಡಿ, ಮೊಟ್ಟೆ ಎಲ್ಲ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಮೊಟ್ಟೆ ಅಷ್ಟು ಹಾಕೋಬೋದು. ನಾನಂತೂ ಲೈಟಾಗಿ ಹಾಕೋತಾ ಇದ್ದೀನಿ. 4 ಮೊಟ್ಟೆ ತೊಗೊಂಡಿದ್ದೀನಿ ಅಷ್ಟೇ. ಯಾಕಂದರೆ ಒಂದೊಂದು 2 ಮೊಟ್ಟೆನ ನಾನು ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇವಾಗ ಇದಕ್ಕೆ ಕಟ್ ಮಾಡಿರುವಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ತಾಯಿದ್ದೀನಿ ಇದಕ್ಕೆ. ನೋಡಿ, 2 ಮೀಡಿಯಮ್ ಸೈಜ್ ಈರುಳ್ಳಿ ಕೂಡ ನಾನು ತಗೊಂಡಿದ್ದೀನಿ ಇದಕ್ಕೆ. ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು.
ಇವಾಗ ನೋಡಿ, ಹಸಿಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ಹಚ್ಚಿ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ತುಂಬ ಹಾಕ್ಬಾರ್ದು, ಯಾಕಂದರೆ ಮೊಟ್ಟೆಲಿ ಸ್ವಲ್ಪ ಉಪ್ಪಿನಂಶ ಇರುತ್ತೆ, ಹಾಗಾಗಿ ಸ್ವಲ್ಪ ಲೈಟಾಗಿ ಇರಬೇಕು. ನಾವು ಯಾವ ಬೇರೆ ತಿಂಡಿಗೆ ಹಾಕೋ ಅಷ್ಟು ಉಪ್ಪನ್ನ ಇದಕ್ಕೆ ಹಾಕಬಾರ್ದು, ಲೈಟಾಗಿ ಹಾಕ್ಬೇಕು. ಇದಕ್ಕೆ ನಾವು ಕರೆಕ್ಟಾಗಿ ಹಾಕ್ಬಿಟ್ರೆ ಸ್ವಲ್ಪ ಉಪ್ಪಾಗೋಗುತ್ತೆ, ಹಾಗಾಗಿ ನಾನು ಇದಕ್ಕೆ ಲೈಟಾಗಿ ಹಾಕ್ತಿರೋದು. ಇವಾಗ ಎಲ್ಲನೂ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡೋಣ. ಇದೆಲ್ಲ ಮಿಕ್ಸ್ ಆದಮೇಲೆ ಒಂದು ಸೈಡಿಗೆ ಎತ್ತಿಟ್ಕೋತೀನಿ. ಇವಾಗ ತುಂಬ ಸಿಂಪಲ್ ಫ್ರೆಂಡ್ಸ್ ಮಾತ್ರ, ಯಾರು ಬೇಕಾದ್ರೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇದಂತೂ ಬ್ಯಾಚುಲರ್ಸ್ಗಂತೂ ಸೂಪರಾಗಿರುತ್ತೆ, ಬೆಳಿಗ್ಗೆ ತಿಂಡಿಗಂತೂ ಇನ್ನೂ ಚೆನ್ನಾಗಿರುತ್ತೆ ಮತ್ತು ಬೇಗನೆ ಆಗೋಗುತ್ತೆ. ದೋಸೆ ಹಿಟ್ಟು ರೆಡಿ ಇದ್ದರೆ ಇವಾಗ ಸ್ಟವ್ ಮೇಲೆ ಒಂದು ಹಂಚಿಟ್ಟು ಅದಕ್ಕೆ ದೋಸೆ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಯಾವಾಗಲೂ ಅಷ್ಟೇ ಎಗ್ ದೋಸೆ ಮಾಡಬೇಕಾದ್ರೆ ಕಡಿಮೆ ಉರಿಯಲ್ಲೇ ಇಟ್ಕೊಂಡು ದೋಸೆ ಮಾಡಬೇಕು, ಇಲ್ಲಾಂದರೆ ಬೇಗನೆ ತಳ ಹಿಡಿಯುತ್ತೆ ಮತ್ತು ಸೀಯುತ್ತೆ. ನೋಡಿ ಇವಾಗ ರೆಡಿಯಾಗಿದೆ ಸ್ವಲ್ಪ. ಇದಕ್ಕೆ ಇವಾಗ ಒಂದು ದೊಡ್ಡ ಸ್ಪೂನಲ್ಲಿ 4 ಸ್ಪೂನು ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಎಗ್ನ ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ ಮಾತ್ರ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಇವಾಗ ಮೇಲ್ಗಡೆ ಸ್ವಲ್ಪ ಪೆಪ್ಪರ್ ಸಾಲ್ಟ್ ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್. ನಾನು ಉಪ್ಪು ಯಾಕೆ ಹಾಕಲ್ಲ ಅಂದರೆ ನಾನು ಆವಾಗಲೇ ಮೊಟ್ಟೆಗೆ ಮಿಕ್ಸ್ ಮಾಡ್ಬೇಕಾದ್ರೆ ಹಾಕಿದೆ, ಹಾಗಾಗಿ ನಾನು ಇಲ್ಲಿ ಉಪ್ಪು ಹಾಕ್ತಾಯಿಲ್ಲ. ಇವಾಗ ಮುಚ್ಚಿಡ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ ಇದನ್ನು ಅಷ್ಟೇ ಕಡಿಮೆ ಉರಿಯಲ್ಲೇ ಇಟ್ಕೊಂಡು ಕುಕ್ ಮಾಡ್ಕೋಬೇಕು, ಇಲ್ಲಾಂದರೆ 1ರಿಂದ 2 ನಿಮಿಷ ಆಗಬೇಕು. ನೋಡಿ 2 ನಿಮಿಷ ಆಗಿದೆ. ಇವಾಗ ಚೆನ್ನಾಗಿ ಕುಕ್ ಆಗಿದೆ, ರೆಡಿ ಆಗಿದೆ. ಇವಾಗ ಈರುಳ್ಳಿ ಎಲ್ಲ ಅಷ್ಟೇ ಚೆನ್ನಾಗಿ ಕುಕ್ ಆಗಿದೆ. ನೋಡಿ ಎಷ್ಟು ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾಯಿದೆ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಇಷ್ಟಪಡ್ತೀರಾ, ಅಷ್ಟು ಚೆನ್ನಾಗಿ ಬಂದಿದೆ ಮಾತ್ರ. ದೋಸೆನೂ ಅಷ್ಟೇ ಗರಿ ಗರಿ ಆಗಿದೆ ನೋಡಿ. ಇವಾಗ ಒಂದು ಪ್ಲೇಟ್ಗೆ ಎತ್ತಿಟ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು ದೋಸೆ ಹಾಕ್ತಾಯಿದ್ದೀನಿ. ಇವಾಗ ಅದನ್ನು ನಾನು ಒಂದು ಸಲ ಉಲ್ಟಾ ಮಾಡ್ತೀನಿ, ಅದಕ್ಕೆ ಇನ್ನೊಂದು ದೋಸೆನೂ ಕೂಡ ನಾನು ಇದನ್ನು ತೋರಿಸ್ತಾ ಇರೋದು. ಒಂದೇ ಕಡೆ ಕುಕ್ ಆದರೆ ಇಷ್ಟಪಡಲ್ಲ ಒಬ್ಬೊಬ್ಬರು, ಹಾಗಾಗಿ ನಾನು ಎರಡು ಕಡೆ ಕುಕ್ ಮಾಡ್ತೀನಿ ಇದನ್ನು. ಇದನ್ನು ಅಷ್ಟೇ 1 ನಿಮಿಷ ಮುಚ್ಚಿಡ್ತಾ ಇದ್ದೀನಿ.
ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ ಮಾತ್ರ. ಈ ಥರ ಮಾಡಿ ಒಂದು ಸಲ ನೀವೇ ಇಷ್ಟಪಡ್ತೀರಾ, ಮತ್ತೆ ಮತ್ತೆ ಮಾಡ್ಕೋಬೇಕು ಅನಿಸ್ತೈತೆ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ನಾನು ಮೊದಲೇ ಒಂದು ಸಲ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನಾನು ಇವತ್ತು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರ್ತಾಯಿದೆ ಮಾತ್ರ. ಇದಕ್ಕೂ ಸೇಮು ಪೆಪ್ಪರ್ ಸಾಲ್ಟು ಮತ್ತು ಚಿಲ್ಲಿ ಪೌಡರ್ ಹಾಕಿ ಇವಾಗ ಒಂದೆರಡು ನಿಮಿಷ ಮುಚ್ಚಿಡೋಣ. ಇವಾಗ ನೋಡಿ ಆಗಿದೆ. ಇದನ್ನು ಫುಲ್ಲು ಉಲ್ಟಾ ಮಾಡ್ತಾಯಿದ್ದೀನಿ, ಯಾಕಂದರೆ ಒಂದು ಕಡೆ ಕುಕ್ಕಾದರೆ ಒಬ್ರು ಇಷ್ಟಪಡಲ್ಲ. ಹಾಗಾಗಿ ನಾನು ಎರಡು ಕಡೆ ಇವಾಗ ಕುಕ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಇದನ್ನು ಕೂಡ ಉಲ್ಟಾ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಎಲ್ಲೂ ಕೂಡ ಸ್ವಲ್ಪನೂ ಮುರಿಯಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಮಾತ್ರ. ಇದನ್ನು ಮಕ್ಕಳ ಬಾಕ್ಸು ಕೂಡ ಮಾಡಿ ಹಾಕ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಸೂಪರಾಗಿರುವಂಥ ಎಗ್ ದೋಸೆ ರೆಡಿಯಾಗಿದೆ ಫ್ರೆಂಡ್ಸ್. ಇವಾಗ ನೋಡಿ, ಇವಾಗ ಎರಡು ಆಯಿತು. ಇವಾಗ ಇದಕ್ಕೆ ಇವಾಗ ಮೊಟ್ಟೆನ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸೈಡ್ಸ್ಗೆ ಏನಾರು ಮಾಡ್ಕೋಬೋದು, ನಾನು ಲೈಟಾಗಿರಲಿ ಅಂತ ಇಷ್ಟ ಹಾಕ್ಕೊಂಡಿದ್ದೀನಿ ಅಷ್ಟೇ. ಯಾಕಂದರೆ ಅಲ್ಲೇ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಚಿಲ್ಲಿ ಪೌಡರು, ಪೆಪ್ಪರ್ ಸಾಲ್ಟ್ ಎಲ್ಲ ಹಾಕಿದ್ದಿಲ್ಲ, ಹಾಗಾಗಿ ನಾನು ಇಷ್ಟೇ ಸಾಕು ಅಂತ ನಾನು ಇದು ಮಾಡ್ಕೊಂಡು ಇದಕ್ಕೆ ಸಾಸ್ ಬೇಕಾದ್ರೆ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಗ್ರೀನ್ ಸಾಸು ತುಂಬ ಚೆನ್ನಾಗಿರುತ್ತೆ ಮಾತ್ರ ಅದು ಮಾಡೋದ್ರಿಂದ. ನಾನು ಲೈಟಾಗಿರಲಿ ಅಂತ ಇಷ್ಟೇ ಮಾಡಿರೋದು, ನೀವು ಬೇಕಾದರೆ ಮಾಡ್ಕೋಬೋದು. ನೋಡಿ ಹೇಗೆ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾಯಿದೆ. ನನಗಂತೂ ತುಂಬ ಇಷ್ಟ ಆಯಿತು.
ನೋಡಿ ಇವಾಗ ಪ್ರೋಟೀನ್ ಇರುವಂಥ ಇವತ್ತು ನೈಟ್ ಡ್ಯೂಟಿಗೆ ರೆಡಿ ಮಾಡಿದ್ದೀನಿ. ಹೇಗಾಗಿದೆ ಅಂತ ನೋಡಿ, ತುಂಬಾ ಚೆನ್ನಾಗಿದೆ ಮಾತ್ರ. ನೋಡೋಕ್ಕಂತೂ ಸಕ್ಕತ್ತಾಗಿದೆ, ಫ್ಲೇವರ್ ಸೂಪರಾಗಿ ಬರ್ತಾ ಇದೆ. ಆದರೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಾನು ಇವತ್ತು ಟೇಸ್ಟ್ ಮಾಡಲ್ಲ, ನಮ್ಮ ಮನೆಯವ್ರು ಮಾಡ್ತಾರೆ ಇವತ್ತು. ಟೇಸ್ಟು ಸೂಪರಾಗಿ ಬಂದಿದೆ ಮಾತ್ರ. ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿ ಬಂದಿದೆ. ಈಗ ಟೇಸ್ಟ್ ಮಾಡೋಣ.
क्या सुनील का घर यहीं है?
ಮನೆಯವ್ರು ಬರ್ತಾರೆ, ಹೇಗಾಗಿದೆ ಅಂತ ನೋಡಿ. ದೀಕ್ಷಾ, ದೀಕ್ಷಾ,
हाँ, इसे सुनी किसी ने पहाड़ी लकड़ियों से खास मेरे लिए बनाया है दोस्तों, तो है ना खास?
ಏನಮ್ಮ?
ಟೇಸ್ಟ್ ಮಾಡಬಾ ಇವತ್ತು. ಇವತ್ತು ಸ್ಯಾಟರ್ಡೆ ಅಲ್ಲ, ನಾನು ಟೇಸ್ಟ್ ಮಾಡಲ್ಲ, ನೀ ಮಾಡ್ತೀಯಾ ಬಾ. ಅಲ್ಲ ಮತ್ತೆ ಬೇಗ, ಪರವಾಗಿಲ್ಲ ಬಾ,
है ना ये कमाल का?
ಒಂದು ನಿಮಿಷ ಅಮ್ಮ.
हाँ, फिर से याद आया, मैं अभी आता हूँ।
ಏನಮ್ಮ?
ಟೇಸ್ಟ್ ಮಾಡು.
पता है ये कुकीज मम्मा ने बनाई हैं।
ಸ್ಮೆಲ್ ಸಖತ್ತಾಗಿದೆ ಅಮ್ಮ.
ये ताजे दूध से बनाई गई हैं। इसको खुद मम्मा ने अपने हाथों से बनाया है।
ಎಗ್ ಹಾಕಿದೀರಾ?
इसमें कुछ भी मिलावट नहीं है।
ಸೂಪರ್ ಆಗಿದೆಯಾ?
ಸೂಪರ್ ಮಮ್ಮ.
ಹಾಂ, ಸಖತ್ತಾಗಿದೆಯಾ? ಇವಾಗ ಪಪ್ಪನ ಕೊಡೋಣ ಟೇಸ್ಟ್ ಮಾಡೋದಕ್ಕೆ.
ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.